ರಾಯರಲ್ಲಿ ನಾವು ಹರಕೆ ಕಟ್ಟೋದು ಹೇಗೆ, ರಾಯರಿಗೆ ಮುಡುಪನ್ನು ಕಟ್ಟಿಡುವಂತ ಒಂದು ಸರಿಯಾದ ರೀತಿಯನ್ನು ಇದನ್ನ ಕಟ್ಟೋದ್ರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಯಾಕೆ ನಾವು ಕಟ್ಟಬೇಕು, ಇದನ್ನ ಯಾರೆಲ್ಲ ಕಟ್ಟಬಹುದು, ಯಾರಿಗೆಲ್ಲ ಕಡ್ಡಾಯ ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಇದನ್ನ ನಾವು ಗುರುವಾರನೇ ಮಾಡ್ಬೇಕು. ಅದು ಗುರುವಾರ ಸಂಜೆಯಿಂದ ಶುರು ಮಾಡ್ಬೇಕು. ಅಂದ್ರೆ ಗುರುವಾರ ಬೆಳಿಗ್ಗೆ ರಾಯರಿಗೆ ಹೆಂಗೆ ನೀವು ಪೂಜೆ ಸೇವೆ ಸಲ್ಲಿಸ್ತೀರಲ್ಲ ಅದೇ ರೀತಿ ಪೂಜೆನ ಮಾಡಿ ನಾರ್ಮಲ್ ಆಗಿ. ಆದ್ರೆ ಸಂಜೆ ಸಮಯದಲ್ಲಿ ಮಾತ್ರ ರಾಯರಿಗೆ ಎರಡು ತುಪ್ಪದ ದೀಪವನ್ನ ಹಚ್ಚಿ ನೀವು. ಅಂದ್ರೆ ಮಣ್ಣಿನ ದೀಪ ಬರುತ್ತಲ್ಲ, ಮಣ್ಣಿನ ದೀಪದಲ್ಲಿ ಸ್ವಲ್ಪ ತುಪ್ಪವನ್ನ ಹಾಕಿ ಎರಡೆಳೆ ಬತ್ತಿನ ಮಾಡ್ಕೊಂಡು, ಅಂದ್ರೆ ಒಂದು ದೀಪದಲ್ಲಿ ಎರಡೆಳೆ ಬತ್ತಿನ ಹಾಕಿ ರಾಯರ ಕಡೆಗೆ ತಿರುಗಿಸಿ ದೀಪವನ್ನ ಹಚ್ಚಿ. ಅಂದ್ರೆ ದೀಪ ದೀಪದ ಮುಖ ಇದೆಲ್ಲ ರಾಯರ ಕಡೆನೇ ಇರ್ಬೇಕು. ರಾಯರ ಫೋಟೋ ಮುಂದೆ ಆಗಿರ್ಲಿ ಅಥವಾ ರಾಯರ ಒಂದು ವಿಗ್ರಹ ನಿಮ್ಮ ಮನೇಲಿದ್ರು ಕೂಡ ರಾಯರ ವಿಗ್ರಹದ ಮುಂದೆನೇ ಆಗಿರ್ಲಿ, ಅಥವಾ ತುಪ್ಪದ ದೀಪವನ್ನ ಹಚ್ಚಿ ರಾಯರ ಮುಂದೆ ತುಪ್ಪದ ದೀಪವನ್ನ ಹಚ್ಚಿ. ಅದು ಮಣ್ಣಿನ ಒಂದು ದೀಪ ಬರುತ್ತಲ್ಲ ಅದ್ರಲ್ಲೇ ಆಗಿರ್ಲಿ, ಆಯ್ತಾ? ನೆಕ್ಸ್ಟ್ ನೀವೇನ್ ಮಾಡಿ, ಒಂದು ಬಿಳಿ ಬಟ್ಟೆನ ತಗೊಳ್ಳಿ, ಒಂದು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ ಆ ಬಟ್ಟೆನ. ಆ ಬಟ್ಟೆನ ಕಟ್ ಮಾಡ್ಕೊಂಡು ಒಂದು ಸ್ಟೀಲ್ ಪ್ಲೇಟ್ ಆಗ್ಲಿ ಅಥವಾ ಪೂಜೆ ತಟ್ಟೆ ಯಾವ್ದನ್ನ ನಿಮ್ಮ ಹತ್ರ ಇರುತ್ತಲ್ವಾ, ಒಂದು ಕ್ಲೀನ್ ಮಾಡ್ಕೊಂಡು ಅದನ್ನ ಸ್ವಚ್ಛವಾಗಿ ತೊಳ್ಕೊಂಡು ಅದನ್ನ ಆ ಬಟ್ಟೆ ಏನಿದೆ ಅಲ್ವಾ, ಒಂದು ಬಿಳಿ ಬಟ್ಟೆನ ತಗೊಳ್ಳಿ, ಆ ಬಟ್ಟೆನ ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಅದನ್ನ ಫುಲ್ ಅರಿಶಿನ ಮಾಡ್ಬಿಡಿ. ಆ ಬಟ್ಟೆನ, ಬಿಳಿ ಬಟ್ಟೆ ಏನಿರುತ್ತೆ ಅದನ್ನ ಅರಿಶಿನ ಕಲರ್ ಮಾಡ್ಬಿಡಿ. ಅಂದ್ರೆ ಅರಿಶಿಣದಲ್ಲಿ ಅದ್ದಿ ತೆಗೀರಿ. ತೆಗೆದು ಒಂದು ಪ್ಲೇಟ್ ಏನ್ ತಂದಿರ್ತಿರಲ್ಲ ಆ ಪ್ಲೇಟ್ ಅಲ್ಲಿ ಇಡಿ. ಆ ಪ್ಲೇಟ್ ಅಲ್ಲಿ ಇಟ್ಟು ನಿಮ್ಮ ಹತ್ರ ಐದು ರೂಪಾಯ್ದು ಎರಡು ಕಾಯಿನ್ ಇರ್ಬೇಕಾಗುತ್ತೆ. ಅಂದ್ರೆ ಐದು ರೂಪಾಯ್ದು ಎರಡು ನಾಣ್ಯ, ಒಂದ್ ರೂಪಾಯ್ದು ಒಂದು ನಾಣ್ಯ. ಈ ಮೂರು ನಾಣ್ಯಗಳನ್ನ ಅದ್ರಲ್ಲಿ ಇಡಿ. ಅಂದ್ರೆ ಆ ಬಟ್ಟೆಲಿ ಇಡಿ. ಬಟ್ಟೆಲಿಟ್ಟು ಸ್ವಲ್ಪ ಗಂಧ ಸ್ವಲ್ಪ ತುಳಸಿನ ಆ ಬಟ್ಟೆಲಿ ಅದ್ರಲ್ಲೇ ಇಟ್ಬಿಡಿ. ಬಟ್ಟೆಲಿ ಏನ್ ಕಾಯಿನ್ ಇಟ್ಟಿರ್ತೀರಲ್ವಾ, ಪ್ಲೇಟು, ಪ್ಲೇಟ್ ಮೇಲೆ ಪ್ಲೇಟ್ ಒಳಗೆ ಏನ್ ಇಟ್ಟಿರ್ತೀರ, ವೈಟ್ ಬಟ್ಟೆ, ಬಟ್ಟೆ ಅದು ಅಂದ್ರೆ ಅರಿಶಿನ ಮಾಡಿರ್ತೀರ, ಆ ಬಟ್ಟೆನ ಇಟ್ಟಿರ್ತೀರ. ಆ ಬಟ್ಟೆ ಒಳಗೆ ಎರಡು ನಾಣ್ಯಗಳನ್ನ ಇಟ್ಟು ಒಂದ್ ರೂಪಾಯ್ದು ಒಂದು ನಾಣ್ಯ, ಐದು ರೂಪಾಯ್ದು ಎರಡು ನಾಣ್ಯ, ಒಂದ್ ರೂಪಾಯ್ದು ಒಂದು ನಾಣ್ಯನ ಅದ್ರೊಳಗೆ ಇಡಿ. ಗಂಧ ಸ್ವಲ್ಪ ಮತ್ತೆ ನಮ್ಗೆ ತುಳಸಿ ಸ್ವಲ್ಪ ಅದ್ರೊಳಗೆ ಇಡಿ. ಇಟ್ಟುಬಿಟ್ಟು ಕುಲದೇವರ ಅಪ್ಪಣೆಯೊಂದಿಗೆ ಸರ್ವವಿಘ್ನ ವಿನಾಶಕನ ಒಂದು ಆಶೀರ್ವಾದದೊಂದಿಗೆ ರಾಯರಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡಿ. ನಮ್ಮ ಬದುಕಲ್ಲಿ ಈ ರೀತಿ ಕಷ್ಟಗಳಿದೆ ಸ್ವಾಮಿ, ನಿಮ್ಮ ಪಾದವನ್ನು ಬಿಟ್ರೆ ನಮಗೆ ಬೇರೆ ಬೇರೆ ಗೊತ್ತೇ ಇಲ್ಲ, ನಮ್ಗೆ ಬೇರೆಯವ್ರ ತರ ಮಂತ್ರಗಳು ಗೊತ್ತಿಲ್ಲ, ಬೇರೆಯವ್ರ ತರ ನಮ್ಗೆ ಚರಿತ್ರೆಗಳು ಗೊತ್ತಿಲ್ಲ, ನಮಗ್ ಗೊತ್ತಿರೋದೊಂದೇ ಶ್ರೀ ಗುರು ರಾಘವೇಂದ್ರ ಅನ್ನೆ. ನಮಗ್ ಗೊತ್ತಿರೋದು ಒಂದೇ ನಾಮ ಶ್ರೀ ಗುರು ರಾಘವೇಂದ್ರ. ಇದನ್ನ ನೀವು ನೂರ ಎಂಟು ಸಲ ಹೇಳ್ಬೇಕಾಗತ್ತೆ. ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸಲ ಸ್ವಾಮಿಯ ನಾಮವನ್ನ ಜಪಿಸಿ, ಸ್ವಾಮಿಯ ನಾಮವನ್ನ ಹೇಳಿ. ಹೇಳ್ಬಿಟ್ಟು ನಿಮ್ ನಿಮ್ಮ ಜೀವನದಲ್ಲಿ ಏನೇನ್ ಕಷ್ಟಗಳಿದೆಲ್ಲ ಅದೆಲ್ಲವನ್ನೂ ಕೂಡ ಸ್ವಾಮಿ ಹತ್ರ ಹೇಳ್ಕೊಂಡು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಕೂಡ ಪ್ರಾರ್ಥನೆ ಮಾಡಿ. ಈ ತರ ನಮ್ಮ ಬದುಕಲ್ಲಿ ಕಷ್ಟಗಳಿದೆ ಸ್ವಾಮಿ ಅಂದ್ರೆ ಗುರುಗಳ ಹೆಸರನ್ನ ತಗೊಂಡು ಒಂದು ಕುಲದೇವರ ಅನುಮತಿನ ಪಡ್ಕೊಂಡು ನೀವು ಹೇಳೋದ್ರಿಂದ ಆ ಲಕ್ಷ್ಮೀ ದೇವಿ ಕೂಡ ನಿಮ್ಮ ಮನೆಗೆ ಬರ್ತಾಳೆ, ರಾಯರ ಅನುಗ್ರಹ ಕೂಡ ನಿಮಗ್ ಸಿಗುತ್ತೆ.
ರಾಯರ ಸಂಪೂರ್ಣವಾದ ಅನುಗ್ರಹ ಕೂಡ ನಿಮ್ಗೆ ಸಿಗುತ್ತೆ. ಸರ್ವ ವಿಘ್ನಗಳನ್ನು ಕೂಡ ವಿನಾಶಕ ದೂರ ಮಾಡಿ ನಿಮ್ಗೆ ಗೆಲುವಿನ ಬಾಗಿಲ ಕಡೆಗೆ ಕರ್ಕೊಂಡು ಹೋಗ್ತಾರೆ, ಗೆಲುವಿನ ದಾರಿನ ತೋರಿಸ್ತಾರೆ. ಯಾಕಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ತುಂಬಾ ಜನಗಳು ಯಾರ ಜೀವನದಲ್ಲಿಲ್ಲ ಹೇಳಿ ಕಷ್ಟಗಳು, ತುಂಬಾ ಜನಗಳು ಜೀವನ ಸಾಕು, ನಾವು ಏನಾರ ಮಾಡ್ಕೊಂಡ್ಬಿಡ್ಬೇಕಂತ ಎಷ್ಟೋ ಕುಟುಂಬಗಳು ರಾತ್ರಿ ಊಟ ಕೂಡ ಸರಿಯಾಗಿ ಮಾಡದೆ ಕಣ್ಣೀರ್ ಹಾಕ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ, ಸಹಿಸಕ್ಕಾಗ್ತಾ ಇಲ್ಲ. ಕೆಲವ್ರು ಮನೇಲಿ ನಾವ್ ನಾವೇ ಅಳ್ತಾ ಕುತ್ಕೊಂಡ್ಬಿಟ್ರೆ, ನಮ್ಮ ಮನೆಗ್ ನಾವೇ ಧೈರ್ಯ, ನಾವೇ ಅಳ್ತಾ ಕುತ್ಕೊಂಡ್ಬಿಟ್ರೆ ಮನೇಲಿ ಎಲ್ರೂ ವೀಕ್ ಆಗಿ ಹೋಗ್ಬಿಡ್ತಾರೆ ಅಂತ ಹೊರಗಡೆ ಹೋಗಿ ಗಂಡು ಮಕ್ಳು ಕಣ್ಣೀರ್ ಹಾಕ್ತಾ ಇದಾರೆ ಎಷ್ಟೋ ಜನ. ಅದಕ್ಕೋಸ್ಕರ ಎಲ್ಲಾ ನನ್ನ ಪ್ರೀತಿಯ ತಾಯಿಯಂದಿರಿಗೆ, ಅಕ್ಕ ತಂಗಿರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಒಂದು ರಾಯರ ಒಂದು ಅನುಷ್ಠಾನ ಏನಿದೆ ಅಲ್ವಾ, ನಾನು ತಿಳಿಸ್ಕೊಡ್ತಾ ಇದ್ದೀನಲ್ಲ ಮುಡುಪನ್ನು ಕಟ್ಟುವಂತ ಒಂದು ಸೇವೆನ, ಇದನ್ನ ದಯವಿಟ್ಟು ಕೂಡ ನನಗೋಸ್ಕರ ಅಂತಾನೆ ಮಾಡ್ಬಿಡಿ. ನನಗೋಸ್ಕರ ಅಂತಾನೆ ಯಾರಾದ್ರೂ ಅಕ್ಕ ತಂಗಿರು, ನೀವೆಲ್ಲರೂ ಕೂಡ ನನ್ನ ಪ್ರೀತಿಯ ಅಕ್ಕ ತಂಗಿರು, ನಿಮ್ ಮನೇಲಿ ದಯವಿಟ್ಟು ಕೂಡ ಮಾಡ್ಬಿಡಿ. ಒಂಬತ್ತು ದಿನ ಇದನ್ನ ಮಾಡಿ. ಗುರುವಾರ ಶುರು ಮಾಡಿ, ಗುರುವಾರ ಗುರುವಾರ ಆಯ್ತು, ಶುಕ್ರವಾರ ಆಯ್ತು, ಬರೋ ಶುಕ್ರವಾರಕ್ಕೆ ನಿಮ್ದು ಒಂಬತ್ತು ದಿನ ಆಗುತ್ತೆ ಅನ್ಕೊಂತೀನಿ. ಅಲ್ಲಿವರೆಗೂ ಕೂಡ ನೀವು ರಾಯರಿಗೆ ಇದೇ ತರ ಒಂದ್ ಬಿಳಿ ಬಟ್ಟೆನ ತಗೊಳ್ಳಿ, ಎರಡು ಐದು ರೂಪಾಯಿ ನಾಣ್ಯಗಳನ್ನ ತಗೊಳ್ಳಿ, ಒಂದ್ ರೂಪಾಯಿ ನಾಣ್ಯನ ಅದ್ರಲ್ಲಿ ಇಡಿ. ಅದೇನ್ ಅರ್ಶಿಣ ಮಾಡಿರ್ತಿರಲ್ಲ ಬಟ್ಟೆನ, ಒಂಬತ್ತು ಗಂಟೆಗಳಾಗ್ಬೇಕು ಅದು. ಮತ್ತೆ ಈಗ ಕಟ್ಟಿದ್ರಿ, ಸಂಜೆ ಸಮಯದಲ್ಲಿ ರಾಯರಿಗೆ ಪೂಜೆ ಸೇವೆ ಸಲ್ಲಿಸಿದ್ರಿ, ಧೂಪ ಎಲ್ಲ ಹಚ್ಚಿದ್ರಿ, ದೀಪ ಸೇವೆ ಮಾಡಿದ್ರಿ, ಎಲ್ಲವನ್ನು ಕೂಡ ಹಚ್ಚಿದ್ರಿ. ಇನ್ನೇನ್ ನೀವು ಊಟ ಗೀಟ ಮಾಡಿ ಮಲ್ಕೋಬೇಕಂತ ಇರ್ತಿರಲ್ಲ ಸಂಜೆ ಸಮಯದಲ್ಲಿ, ಅಂದ್ರೆ ರಾತ್ರಿ ಮಲ್ಕೋಬೇಕಂತ ಇರ್ತಿರಲ್ಲ, ಮಲಗುವ ಸಮಯದಲ್ಲಿ ಏನ್ ಮಾಡಿ, ಸೀದಾ ಎದ್ದು ಬಂದು ಮಲಗೋ ಮುಂಚೆ ಎದ್ದು ಬಂದು ಕೈಕಾಲ್ ಮುಖ ತಕೊಂಡು ಬಾಯಿನೂ ಕೂಡ ಸ್ವಚ್ಛವಾಗಿ ವಾಶ್ ಮಾಡ್ಕೊಂಡ್ಬಿಡಿ. ಊಟ ಎಲ್ಲ ಮಾಡಿರ್ತಿರಲ್ವಾ, ಕೈಕಾಲ್ ಮುಖವನ್ನ ತೊಳ್ಕೊಂಡು ಸೀದಾ ಅದೇನ್ ಮುಡುಪನ್ನ ಇಟ್ಟಿರ್ತಿರಲ್ವಾ ಸ್ವಾಮಿಯ ಮುಂದೆ ಪ್ಲೇಟ್ ಅಲ್ಲಿ ಬಂದ್ಬಿಟ್ಟು ಸ್ವಾಮಿ ಹತ್ರ ಎಲ್ಲವನ್ನೂ ಕೂಡ ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಕೂಡ ಹೇಳ್ಕೊಂಡು, ಆ ತುಪ್ಪದ ತರನೇ ತುಪ್ಪ ಹೇಗ್ ಕರ್ಗೋಗುತ್ತೋ ಅದೇ ರೀತಿ ನಿಮ್ಮ ಕಷ್ಟಗಳು ಕರ್ಗೋಗ್ಲಿ ಅಂತ ಸ್ವಾಮಿ ಹತ್ರ ಒಂದು ಒಂದು ಕೋರಿಕೆನ, ನಿಮ್ಮ ಕೋರಿಕೆನ ಇಟ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಆ ಮುಡುಪನ್ನ ಕಟ್ಟಿಡಿ. ಕಟ್ಟಿ ಅದನ್ನ, ಅಂದ್ರೆ ಅವಾಗ ಹಂಗೆ ಇಟ್ಟಿರ್ತಿರಲ್ವ, ಅದನ್ನ ಗಂಟು ಕಟ್ಟಿ, ಗಂಟು ಕಟ್ಟಿ ಇದೇ ರೀತಿ ಒಂಬತ್ತು ದಿನ ಮಾಡಿ. ಒಂಬತ್ತು ಗಂಟೆಗಳಾಗ್ಬೇಕು ಆ ತಟ್ಟೆಲಿ, ಒಂಬತ್ತು ಗಂಟೆಗಳಾಗ್ಬೇಕು. ಒಂಬತ್ತನೇ ದಿನ ಶನಿವಾರ, ಅಂದ್ರೆ ಗುರುವಾರ ಶುರು ಮಾಡಿದ್ರೆ ನಿಮ್ಗೆ ಶನಿವಾರ ದಿನ, ಅಂದ್ರೆ ಶುಕ್ರವಾರಕ್ಕೆ ಒಂಬತ್ತು ದಿನ ಆಗುತ್ತೆ. ಶನಿವಾರ ದಿನ ಏನ್ ಮಾಡಿ ನೀವು, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಸ್ವಾಮಿಗೆ ಪೂಜೆ ಸೇವೆನ ಮಾಡಿ ಆ ಗಂಟಲ್ಲಿರುವಂತ ಎಲ್ಲಾ ಒಂದು ಕಾಯಿನ್ಸ್ ಇರುತ್ತಲ್ಲ ಅದೆಲ್ಲವನ್ನು ತಗೊಂಡು ಯಾರು ತುಂಬಾನೇ ವಯಸ್ಸಾಗಿರುತ್ತಲ್ವಾ ಆ ನಾಣ್ಯಗಳನ್ನ ಅವ್ರಿಗೆ ಕೊಡಿ. ಊಟನಾದ್ರೂ ಕೊಡಿಸಿ, ಊಟ ಕೊಡಿಸೋ ಬದಲು ಆ ನಾಣ್ಯಗಳನ್ನೇ ಅವ್ರಿಗೆ ಕೊಡಿ. ನೀವು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನ ಒಂಬತ್ತು ದಿನ ನೀವು ಕಷ್ಟಪಟ್ರೆ ನೀವು ಎಲ್ಲಿವರೆಗೂ ಬದುಕಿರ್ತೀರೋ, ನೀವು ಮಾತ್ರ ಅಲ್ಲ, ನಿಮ್ಮ ಮನೇಲಿ ಎಷ್ಟೇ ಕಷ್ಟಗಳಿದ್ರು ಕೂಡ ಅವರು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಾರೆ. ಎಷ್ಟೋ ಜನಗಳ ಜೀವನ ಬದಲಾಗಿದೆ, ಇದರಿಂದ ಬದಲಾಗಿದೆ, ನಿಮ್ಮ ಜೀವನ ಕೂಡ ಬದಲಾಗತ್ತೆ. ದಾರಿನೇ ಕಾಣಿಸ್ತಾ ಇಲ್ಲ ಅನ್ನೋರ್ಗೆ ಈ ವಿಡಿಯೋನ ದಾರಿ ದೀಪ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದರಲ್ಲಿ ನಾವು ಮಾಡ್ತಿರೋದು ರಾಯರ ಮೇಲೆ ನಂಬಿಕೆಯನ್ನಿಟ್ಟು ರಾಯರ ಪೂಜೆ ಸೇವೆನ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ದಾರಿ ದೀಪವಾಗ್ಲಿ.